ಬಟಾಣಿ, ಒಂದೆರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಹಾಕಿ ರುಬ್ಕೊಂಬರೋಣ್ರಿ. ಒಂದು ಆಲೂಗಡ್ಡೆ ಮತ್ತು ಒಂದು ಈರುಳ್ಳಿ, ಕ್ಯಾರೆಟು. ನಿಮ್ಮಲ್ಲಿ ಯಾವ್ಯಾವ ಥರ ಬೀನ್ಸ್ ಇದ್ರೂ ಬೀನ್ಸ್ ಹಾಕೋರಿ. ಇದನ್ನ ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ ರುಬ್ಕೊಂಬರೋಣ್ರಿ. ದಪ್ಪ ಅಂಥವು ಮೂರು ಟಮಾಟೊ ತೊಗೊಂಡೀನಿ ರೀ. ಅಕ್ಕಿ ಎ ಮೂರು ಕೊಳವಿ ತೊಳ್ಕೊಂಡು ಸ್ವಚ್ಛಂಗೆ ತೊಳ್ಕೊಂಡು ಬಂದೀನಿ ರೀ. ನೆನಾಕೋದು ಒಂದು ಅರ್ಧ ಗಂಟೆರೇ ನೀರೊಳಗೆ ನೆನಾಕೋದು ನೆನಾಕೋದ್ರಿ ಇದನ್ನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಬಂದೀನಿ ರೀ. ಮತ್ತು ಟಮಾಟೆನೂ ಸ್ವಲ್ಪ ರುಬ್ಕೊಂಬಂದೀನಿ ರೀ. ಕಟ್ ಮಾಡ್ಕೊಂಬಂದ್ರೂ ನಡಿತೈತಿ. ಅಲ್ಲಿ ಮೂರು ಏಲಕ್ಕಿ ರೀ, ಒಂದೆರಡು ಚಕ್ಕಿ, ನಾಲ್ಕು ಲವಂಗ, ನಾಲ್ಕೈದು ಮೆಣ್ಸಿನ ಕಾಳು, ಸ್ಪೂನ್ ಗರಂ ಮಸಾಲ ಎಲ್ಲ ರುಬ್ಕೊಂಬಂದಿದ್ದು ಮಸಾಲ. ಇದು ಮ ಕೈಲೇನೆ ಮಾಡಿರ್ತೀವಿ ನಾವು, ಮನೆಯಲ್ಲೇ ಮಾಡಿರ್ತೀವಿ ನಾವು ಮಸಾಲ ಇದನ್ನ. ನಾಲ್ಕೈದು ಪಲಾವ್ ಎಲೆ ತೊಗೊಂಡೀನಿ ರೀ. ಕುಕ್ಕರ್ ಇಟ್ಕೊಂಡೀನಿ ರೀ. ಕುಕ್ಕರ್ದಾಗ ಎಣ್ಣೆ ಹಾಕ್ಕೊಂಡೀನಿ. ನೀವು ಎಣ್ಣೆ ತುಪ್ಪ ಎಣ್ಣೆನೂ ಹಾಕೋಬೋದು ರೀ, ಸ್ವಲ್ಪ ತುಪ್ಪ ಇದ್ರೂ ಹಾಕೋರಿ. ಒಂದು ಸ್ಪೂನ್ ತುಪ್ಪ ಹಾಕೋರಿ, ಚೆನ್ನಾಗ್ತೈತಿ. ಜೀರಿಗೆ ಹಾಕ್ಕೊಂಡೀನಿ ರೀ. ಜೀರಿಗೆ ಹುರಿದ ಬಳಿಕ ಇದು ಹಾಕೀನಿ, ಬೆಳ್ಳುಳ್ಳಿ ಹಾಕೀನಿ. ಬೆಳ್ಳುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಹಾಕೊಂಡೇನಿ ರೀ. ಈರುಳ್ಳಿ ಕೆಂಪು ಬರೋ ಬಣ್ಣ ಬರೋತನ ಹುರ್ಕೊಳ್ಳೋಣ ರೀ. ಅಕ್ಕಿ, ಚಕ್ಕಿ, ಲವಂಗ, ದಾಲ್ಚಿನ್ನಿ, ಪತ್ರಿ ಇವೆಲ್ಲ ಹಾಕೊಳತ್ತೀನಿ ರೀ. ಮೆಣಸು ಹುರ್ಕೊಳ್ಳೋದು. ಆಮೇಲೆ ಬಟಾಣಿ, ಆಲೂಗಡ್ಡೆ, ಮೆಣಸಿನ್ಕಾಯಿ ಇದನ್ನೂ ಹಾಕೊಳ್ಳೋಣ ರೀ. ಈಗ ಹಾಕೊಂಡಿನಿ ನೋಡಿರಿ. ಇದಕ್ಕೆ ಎರಡು ಸ್ಪೂನ್ ಆಗಷ್ಟು ಉಪ್ಪು ಉಪ್ಪು ಹಾಕೋತೀನಿ ರೀ ನಾ. ನೀವು ರುಚಿಗೆ ತಕ್ಕಷ್ಟು ಹಾಕೋರಿ, ನಿಮ್ಗೆ ಬೇಕಾದ್ರೆ ಎಷ್ಟು ಇದು ಹಾಕೊಂತೀರಿ. ಎರಡು ಸ್ಪೂನ್ ಹಾಕೊಂಡೀನಿ. ಈಗ ಹುರ್ಕೊಂಡಿದ್ದಾಯ್ತು ರೀ. ಈಗ ಮಸಾಲ ಹಾಕೊಂಡ್ರಿ. ರುಬ್ಬಿ ಇಟ್ಕೊಂಡಿದ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಇದನ್ನು ಹುರ್ಕೊಳ್ಳೋಣ. ಈ ರುಬ್ಬಿಟ್ಕೊಂಡಿದ್ದ ಟಮಾಟೋನು ಹಾಕ್ಕೋತೀನಿ ರೀ. ಈಗ ರುಬ್ಬಿ ಇಟ್ಕೊಂಡಿದ್ದ ಟಮಾಟೋನು ಹಾಕ್ಕೊಂಡೀನಿ. ಒಂದು ಸ್ಪೂನ್ ಆಗಟ ಗರಂ ಮಸಾಲಾನು ಹಾಕೋತೀನಿ ರೀ. ಈಗ ಈಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡೀನಿ ರೀ. ಈಗ ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ ಒಂದು ಸ್ಪೂನ್ ಆಗಟ. ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕೀನಿ ರೀ. ನೀವು ಎಷ್ಟು ಖಾರ ತಿಂತಿದ ಮ್ಯಾಗ ಹಾಕೋರಿ. ಸಣ್ಣ ಮಕ್ಳು ಇದ್ದಾವಂದ್ರೆ ಅರ್ಧ ಅರ್ಧ ಚಮಚನ ಹಾಕೋದು ಬರ್ರಿ, ಭಾಳ ಖಾರ ಆಗ್ತೈತಿ. ಅಕ್ಕಿ ಹುರ್ಕೊಳ್ಳೋಣ ರೀ. ಅಕ್ಕಿ ಹಾಕ್ಲಾಕತ್ತೀನಿ. ಅಸಲೇ ಮೂರು ಗ್ಲಾಸ್ ಅಕ್ಕಿ ತೊಗೊಂಡೀನಿ ರೀ. ನೀವು ಆರು ಗ್ಲಾಸ್ ಹಾಕ್ಬೋದು, ಇಲ್ಲ ನೆನಾಕಿ ಅಂದ್ರೆ ನೀವು ಐದು ಗ್ಲಾಸ್ ಹಾಕಿದ್ರು ಉದುರು ಉದುರು ಆಗ್ತೈತೆ ರೀ. ಭಾಳ ಮೆತ್ತಗೆ ಬೇಕಾದ್ರೆ ಆರು ಗ್ಲಾಸ್ ಹಾಕೋರಿ, ಆರೂವರೆ ಹಾಕೊಂಡ್ರು ನಡಿತೈತಿ ನೀವು. ಈಗ ಆಯಿತು, ಇದ್ರ ಮ್ಯಾಗ ಮುಚ್ಚೋಣ್ರಿ. ಕುಕ್ಕರ್ ಮ್ಯಾಗ ಮುಚ್ಚಿ ಮೂರು ಸೀಟಿ ಹೊಡ್ಸ್ಕೊಂಬರೋಣ. ಮುಚ್ಚಿಟ್ಟಿನಿ, ಮೂರು ಕೂಗ ಕೂಗ್ಸ್ಕೊಂಬರೋಣ್ರಿ. ಕುಕ್ಕರ್ ತೆಗಿಲತ್ತೀನಿ ರೀ. ತಮಾಟೆ ಬಾತ್ ಆಯಿತು. ಈ ರೆಸಿಪಿ ಇಷ್ಟ ಆಗಿದ್ದಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you.